ಶಿಕ್ಷಕ ಮತ್ತು ಪೋಷಕರ ಮಹಾಸಭೆಗೆ ಇದರ ಕಾರ್ಯಕ್ರಮದ ಅಂಗವಾಗಿ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರ ಪಾದಗಳಿಗೆ ಹನಿಮನಿದು, ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಒಂದು ಯಶಸ್ವಿ ಆಗಲಿಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪೋಷಕರಿಗೂ ನನ್ನ ಒಂದು ಅಭಿನಂದನೆಗಳನ್ನು ತಿಳಿಸುತ್ತಾ, ನನಗೂ ಪೇಷಕ ಪೋಷಕರೊಟ್ಟಿಗೆ ಮಾತಾಡಬೇಕು, ಅವರೊಟ್ಟಿಗೆ ಕೆಲವೊಂದು ವಿಚಾರಗಳನ್ನು ಚರ್ಚೆ ಮಾಡಬೇಕು ಅಂತ ಭಾಳ ದಿನಗಳಿಂದ ಆಸೆ ಇತ್ತು. ಆದರೆ ನನ್ನ ಭಾಷೆ ನಿಮಗೆ ಅರ್ಥ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಯಾವುದೇ ಪೋಷಕರೊಟ್ಟಿಗೆ ಮಾತನಾಡ್ತಾ ಇರಲಿಲ್ಲ. ಶಾಲೆಗೆ ಬಂದಾಗಲೂ ಕೂಡ ಅಷ್ಟೇ ಸಂಕ್ಷಿಪ್ತವಾಗಿ ಏನಾದರೂ ಹೇಳೋದಿದ್ರೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತಿದ್ದೆ. ಯಾಕಂತಂದರೆ ನಾವು ಮಾತನಾಡೋದು ಸ್ಪೀಡ್ ಆಗೋದ್ರಿಂದ ಅಂದ್ರೆ ಸ್ವಲ್ಪ ನಿಧಾನವಾಗಿ ಮಾತನಾಡೋದಿಲ್ಲ ನಾವು. ಈಗ ಎರಡು ವರ್ಷ ಕಳೆದ್ರಿಂದ ಸ್ವಲ್ಪ ಏನೋ ಭಾಷೆಯಲ್ಲಿ ಬದಲಾವಣೆ ಮಾಡ್ಕೊಂಡಿದ್ದೀನಿ ಅಂತೇಳಿ ನನಗೆ ಅನ್ನಿಸ್ತದೆ. ಆದ ಕಾರಣ ನಾನು ಮಾತನಾಡುವ ಭಾಷೆ ನಿಮಗೆ ಅರ್ಥ ಆಗ್ತದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ನನಗೆ ನಮ್ಮ ಮುಖ್ಯೋಪಾಧ್ಯಾಯರು ನೀಡಿರ್ತಕ್ಕಂಥ ಅಂದರೆ ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ಲಿಕ್ಕಂಥ ವಿಷಯ ಪ್ರಮುಖವಾಗಿ ನಾಲ್ಕು ವಿಷಯಗಳು. ಅದರಲ್ಲಿ ಒಂದು ಶೈಕ್ಷಣಿಕ ಹಕ್ಕು, ಜೊತೆಗೆ ಮಕ್ಕಳ ಹಕ್ಕುಗಳು, ಆ ಜೊತೆಗೆ ಶಾಲೆಯಲ್ಲಿ ಮಕ್ಕಳ ಸಂರಕ್ಷಣಾ ಸಮಿತಿ ರಚನೆ ಮಾಡೋದು ಹೇಗೆ, ಜೊತೆಗೆ ಪೋಕ್ಸೋ ಕಾಯ್ದೆ, ಈಗಾಗಲೇ ಅದರ ಬಗ್ಗೆ ಸ್ವಲ್ಪ ನಮ್ಮ ಸಬ್ ಇನ್ಸ್ಪೆಕ್ಟರ್ ಮಾತನಾಡಿದ್ದಾರೆ. ನಾನು ಸಂಕ್ಷಿಪ್ತವಾಗಿ ಅಂದರೆ ಸಮಯದ ಅಭಾವ ಇರೋದರಿಂದ ಈ ಎಲ್ಲ ನಾಲ್ಕು ವಿಷಯಗಳ ಕುರಿತಾಗಿ ಸ್ವಲ್ಪ ಸಂಕ್ಷಿಪ್ತವಾಗಿ ಮಾತನಾಡ್ತೇನೆ. ಮೊದಲನೇದಾಗಿ ಆರ್ ಟಿ ಎ ಅಂದರೆ ಶೈಕ್ಷಣಿಕ ಹಕ್ಕು ಅಂತ. ಈ ನೆಲದ ಸಂವಿಧಾನದ ಪ್ರಕಾರ ಪ್ರತಿಯೊಬ್ಬ ನಾಗರಿಕರು, ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಮಕ್ಕಳು ಶಿಕ್ಷಣವನ್ನು ಪಡೆಯುವಂಥದ್ದು ಕಡ್ಡಾಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ನಾವು ಮಕ್ಕಳಲ್ಲಿ ಸಾಮಾಜಿಕ ಮೌಲ್ಯಗಳನ್ನು, ಈ ದೇಶದ ಪ್ರಜಾಸತ್ತಾತ್ಮಕತೆಯನ್ನು ಉಳಿಸಿಕೊಂಡು ಹೋಗಬೇಕಾದ್ರೆ ನಾವು ಮಕ್ಕಳಿಗೆ ಏನು ಮಾಡಬೇಕಾಗ್ತದೆ, ಕಡ್ಡಾಯವಾಗಿ ಶಿಕ್ಷಣವನ್ನು ಕೊಡಬೇಕಾಗ್ತದೆ. ಆದರೆ ಪ್ರಾಚೀನ ಕಾಲದಿಂದಲೇ ಏನಾಗ್ತಾ ಇತ್ತು ಅಂತಂದ್ರೆ ಕೆಲವು ಮಕ್ಕಳು ಅಂದ್ರೆ ಕೆಲವು ವರ್ಗದ ಮಕ್ಕಳು ಏನ್ ಮಾಡ್ತಾ ಇದ್ರೆ ಶಿಕ್ಷಣದಿಂದ ಹೊರಗುಳ್ಕೊಳ್ತಾ ಇದ್ರು. ಅದು ಬಡತನ ಆಗಿರ್ಬೋದು, ನಿರುದ್ಯೋಗ ಆಗಿರ್ಬೋದು, ಆ ನಿರ್ಗತಿಕತನ ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಏನಾಗ್ತಾ ಇತ್ತಂದ್ರೆ ಮಕ್ಕಳು ಶಿಕ್ಷಣದಿಂದ ಹೊರಗುಳಿಯುವಂತ ಪರಿಸ್ಥಿತಿ ಆ ಇವ ಮೊದಲಿನ ಕಾಲದ ಸಮಾಜದಲ್ಲಿ ನಿರ್ಮಾಣ ಆಗ್ತಾ ಇತ್ತು. ಇದನ್ನೆಲ್ಲ ಅರ್ಥ ಮಾಡಿಕೊಂಡಿರ್ತಕ್ಕಂಥ ಸರ್ಕಾರ ಏನ್ ಮಾಡ್ತದೆ ಅಂತಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಜಾರಿಗೊಳಿಸಬೇಕು ಅಂತೇಳಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಮಾಗಮದಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಅಸೆಂಬ್ಲಿಯಲ್ಲಿ ಅದನ್ನು ಪ್ರಸ್ತಾಪ ಮಾಡ್ತಾರೆ. ನಮ್ಮ ದೇಶದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಇದು ಪೋಷಕರು ಕೂಡ ಹೊರೆ ಆಗಬಾರ್ದು, ಸಂಪೂರ್ಣವಾಗಿ ನಾವು ಏನ್ ಮಾಡ್ಬೇಕಂತಂದ್ರೆ ಮಕ್ಕಳಿಗೆ ಶಿಕ್ಷಣವನ್ನು ಉಚಿತವಾಗಿ ನೀಡಬೇಕು ಅಂತ ಹೇಳಿ ಸರ್ಕಾರ ಒಂದು ತೀರ್ಮಾನ ಮಾಡಿ ಎರಡ್ ಸಾವಿರದ ಎರಡರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಏನಾಗ್ತದೆ ಅಂದ್ರೆ ಸಂವಿಧಾನಕ್ಕೆ ಎಂಬತ್ತಾರನೇ ತಿದ್ದುಪಡಿಯನ್ನು ಜಾರಿ ತಿದ್ದುಪಡಿಯನ್ನು ಮಾಡಿ ಆ ಸಂವಿಧಾನದ ನಾಲ್ಕನೇ ಭಾಗ ಆಗಿರ್ತಕ್ಕಂಥ ರಾಜ್ಯ ನೀತಿ ನಿರ್ದೇಶಕ ತತ್ವದ ಅಡಿಯಲ್ಲಿ ಇಪ್ಪತ್ತೊಂದು ಎ ಕಲಂನಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಈ ಶಿಕ್ಷಣದ ಹಕ್ಕನ್ನ ಸೇರ್ಪಡೆಯನ್ನ ಮಾಡ್ತಾರೆ. ಇದರ ಮುಖ್ಯ ಉದ್ದೇಶ ಏನಂತಂದ್ರೆ ಆರರಿಂದ ಹದಿನಾಲ್ಕು ವರ್ಷದ ಒಳಗಿರ್ತಕ್ಕಂಥ ಎಲ್ಲಾ ಮಕ್ಕಳಿಗೂ ಏನ್ ಮಾಡ್ಬೇಕಪ್ಪ ಅಂದ್ರೆ ಸರ್ಕಾರ ಉಚಿತವಾಗಿ ಮತ್ತು ಕಡ್ಡಾಯವಾಗಿ ಜೊತೆಗೆ ಸಮಾನವಾದಂಥ ಶಿಕ್ಷಣವನ್ನು ಕೊಡಬೇಕು ಅನ್ನೋದು ಇದರ ಪ್ರಮುಖ ಉದ್ದೇಶ ಆಗಿರ್ತದೆ. ಈ ಶಿಕ್ಷಣದ ಹಕ್ಕು ಹಕ್ಕಿನ ಕಾಯ್ದೆ ಏನಿದೆಯಲ್ಲ, ಇದರ ಅಡಿಯಲ್ಲಿ ಕೆಲವು ಹಕ್ಕುಗಳನ್ನು ಮಕ್ಕಳು ಪಡೆದುಕೊಳ್ತಕ್ಕಂಥದ್ದು. ಮೊದಲನೇದಾಗಿ ನಾನು ಹೇಳಿದ ಈಗಾಗಲೇ ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಎಲ್ಲಾ ಮಕ್ಕಳು ಏನ್ ಮಾಡ್ಬೇಕಪ್ಪ ಅಂದ್ರೆ ಕಡ್ಡಾಯವಾಗಿ ಶಾಲೆಗೆ ಸೇರಿಸಿಕೊಳ್ಳತಕ್ಕಂಥದ್ದು. ಇದರ ಜವಾಬ್ದಾರಿ ಕೂಡ ಪೋಷಕರಾಗಿರ್ತದೆ. ಪೋಷಕರು ಹಣದ ಆಮಿಷಕ್ಕೆ ಒಳಗಾಗದೆ ಮಕ್ಕಳನ್ನ ಎಲ್ಲೂ ಕೆಲಸಕ್ಕೆ ಕಳಿಸದೆ ನೀವು ಪ್ರೀತಿಪೂರ್ವಕವಾಗಿ ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳೇನಿರ್ತಾರಲ್ಲ ಕಡ್ಡಾಯವಾಗಿ ಶಾಲೆಗೆ ಸೇರಿಸುವಂಥದ್ದು. ಅದು ಹತ್ತಿರದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ನೀವು ಸೇರಿಸ್ತಕ್ಕದ್ದು. ನೋಡಿ, ಮಕ್ಕಳನ್ನ ಶಾಲೆಯಿಂದ ಹೊರ ಅಂದ್ರೆ ಶಾಲೆಯಿಂದ ಹೊರಗುಳಿಸಿ ನೀವೇನಾದರೂ ಮಕ್ಕಳ ಕಡೆಯಿಂದ ಕೆಲಸಗಳನ್ನು ಮಾಡ್ತಾ ಇದ್ರು ಕೂಡ ಈ ಆರ್ ಟಿ ಆಕ್ಟ್ ಪ್ರಕಾರ ಏನಾಗ್ತದೆ, ಪೋಷಕರ ಮೇಲೂ ಕಾನೂನು ಪ್ರಕಾರ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತದೆ. ಇದು ನೀವು ಕೂಡ ಸ್ವಲ್ಪ ಇದರಲ್ಲಿ ಜಾಗೃತರಾಗಿರ್ಬೇಕು. ನೋಡಿ, ಇದರ ಅಡಿಯಲ್ಲಿ ಕೆಲವು ಮಕ್ಕಳ ಹಕ್ಕುಗಳಂತಂದ್ರೆ ಮಕ್ಕಳಿಗೆ ಮೊದಲ ಆದ್ಯತೆಗಳನ್ನು ಕೊಡೋದ್ರಿಂದ ಮಗು ಯಾವ ಶಾಲೆಗೆ ದಾಖಲಾತಿಯನ್ನು ಹೊಂದಬೇಕಂತ ಬಯಸ್ತದೆಯೋ ಅದೇ ಶಾಲೆಗೆ ಮಗುವನ್ನು ಏನ್ ಮಾಡ್ಬೇಕಾಗ್ತದೆ, ದಾಖಲಾತಿಯನ್ನು ಮಾಡಬೇಕಾಗ್ತದೆ, ಶಾಲೆಗೆ ಸೇರಿಸಬೇಕಾಗ್ತದೆ. ನೆಕ್ಸ್ಟ್, ಆ ಮಗುವಿನ ಇಲ್ಲಿ ನಾವು ಏನ್ ಮಾಡ್ತೀವಿ, ಸರ್ಕಾರಿ ಶಾಲೆಗಳಲ್ಲಿ ಮಗುವಿನ ಹಕ್ಕಿನ ಅನುಸಾರವಾಗಿ ಅವರಿಗೆ ಉಚಿತವಾಗಿ ಸಮವಸ್ತ್ರವನ್ನು ಕೊಡ್ತೀವಿ, ಪಠ್ಯ ಪುಸ್ತಕವನ್ನು ಕೊಡ್ತೀವಿ. ಅದು ಮಕ್ಕಳ ಹಕ್ಕು, ಪ್ರತಿಯೊಬ್ಬ ಮಗುವಿನ ಹಕ್ಕು ಪಡೆದುಕೊಳ್ಳತಕ್ಕಂಥದ್ದು. ಅದನ್ನು ಸರ್ಕಾರ ಇವತ್ತು ಸರಾಗವಾಗಿ ಮಾಡ್ತಾ ಇದೆ. ಜೊತೆಗೆ ಮಕ್ಕಳ ರಕ್ಷಣೆಯ ದೃಷ್ಟಿಯಿಂದ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ ಶಾಲೆಯಲ್ಲಿ ರಕ್ಷಣಾ ಸಮಿತಿಯನ್ನ ಕೂಡ ಅದನ್ನ ಸಮಿತಿಯ ರಚನೆಯನ್ನು ಕೂಡ ಮಾಡ್ತೀವಿ. ಇದು ಕೂಡ ಆರ್ ಟಿ ಆಕ್ಟ್ ಮುಖ ಮೂಲಕದಲ್ಲಿ ಬರುವಂಥದ್ದು. ಜೊತೆಗೆ ಮಕ್ಕಳ ಆದ್ಯತೆಯ ಮೇರೆಗೆ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಪ್ರತಿಯೊಂದು ಕ್ಲಾಸ್ಗಳನ್ನ ತೆಗೆದುಕೊಳ್ಳತಕ್ಕಂಥದ್ದು. ನೋಡಿ, ಮಗುವಿನ ಶೈಕ್ಷಣಿಕ ವರ್ಷದ ಯಾವುದೇ ಈಗ ಒಂದು ಶೈಕ್ಷಣಿಕ ವರ್ಷ ಇರ್ತದಲ್ಲ, ಇಲ್ಲಿ ಶೈಕ್ಷಣಿಕ ವರ್ಷದಲ್ಲಿ ಮಗು ಯಾವುದೇ ತಿಂಗಳಲ್ಲಿ ದಾಖಲಾತಿ ಆಗಬೇಕು ಅಂತ ಬಯಸಿದ್ದಲ್ಲಿ ಆ ಮಗುವನ್ನ ನಾವು ನೀವು ಪ್ರಾರಂಭದಲ್ಲಿ ಕರೆದುಕೊಂಡು ಬಂದ್ರು ಅಷ್ಟೇ, ಮಧ್ಯದಲ್ಲಿ ಕರೆದುಕೊಂಡು ಬಂದು ದಾಖಲಾತಿ ಮಾಡಿಸಿದ್ರು ಅಷ್ಟೇ, ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ದಾಖಲಾತಿಯನ್ನ ಸ್ವೀಕಾರ ಮಾಡುವಂಥದ್ದು. ಇಷ್ಟು ಏನಪ್ಪಾ ಅಂದ್ರೆ ಮಕ್ಕಳ ಹಕ್ಕುಗಳನ್ನ ಆರ್ ಟಿ ಆಕ್ಟ್ ಅನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಇನ್ನೂ ಬಹಳ ದೀರ್ಘವಾಗಿರೋದ್ರಿಂದ, ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ವಿಷಯವನ್ನು ಮುಟ್ಟಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಜೊತೆಗೆ ಈ ಆರ್ ಟಿ ಆಕ್ಟ್ ಅಲ್ಲಿ ಇನ್ನು ಶಿಕ್ಷಕರ ಕರ್ತವ್ಯಗಳೇನಂತಂದ್ರೆ ಶಿಕ್ಷಕರು ಕೂಡ ಸರಿಯಾದ ಸಮಯಕ್ಕೆ ಶಾಲೆಗೆ ಬರುವಂಥದ್ದು, ಆ ಸರ್ಕಾರ ನಮಗೆ ಕೊಟ್ಟಿರ್ತಕ್ಕಂಥ ಪಠ್ಯಕ್ರಮವನ್ನು ಸರಿಯಾದ ಕಾಲಗಣನೆಯಲ್ಲಿ ಅಂದ್ರೆ ಸರಿಯಾದ ಸಮಯದಲ್ಲಿ ಅದನ್ನು ಪೂರ್ಣಗೊಳಿಸಿ ಕೊಡುವಂಥದ್ದು, ಮಕ್ಕಳ ಕಲಿಕಾ ಸಾಮರ್ಥ್ಯಕ್ಕೆ ಅನುಗುಣವಾಗಿ. ಈಗ ಒಂದು ಮಗುವಿನಲ್ಲಿ ಸಾಮರ್ಥ್ಯ ಕಡಿಮೆ ಇರ್ಬೋದು, ಕೆಲವೊಂದು ಮಕ್ಕಳಲ್ಲಿ ಸಾಮರ್ಥ್ಯ ಹೆಚ್ಚಿರ್ಬೋದು. ಇಂಥ ಸಾಮರ್ಥ್ಯಗಳನ್ನ ಪ್ರತ್ಯೇಕವಾಗಿ ಶಿಕ್ಷಕರು ನಾವೆಲ್ಲ ಅದನ್ನು ಗುರುತಿಸಿ ಆಯಾ ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಶಿಕ್ಷಣವನ್ನು ಕೊಡುವಂಥದ್ದು. ಈಗಾಗಲೇ ಸ್ವಾಮಿ ಟೀಚರ್ ಹೇಳಿದರು ಎಫ್ ಎಲ್ ಎನ್ ಅಂತೇಳಿ, ಅದು ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನು ನಾವು ಸಪರೇಟ್ ಆಗಿ ಗುರುತಿಸಿ ಅವರಿಗೆ ಯಾವ ರೀತಿಯ ಶಿಕ್ಷಣವನ್ನು ಕೊಡಬೇಕು ಅನ್ನೋದರ ಆಧಾರದ ಮೇಲೆ ಅವರಿಗೆ ಸ್ವಲ್ಪ ಸ್ವಲ್ಪ ಸಪ್ರೇಟಾಗಿ ಕ್ಲಾಸ್ ತಗೊಳುತ್ತೆ. ಅಂದ್ರೆ ಸಪ್ರೇಟ್ ಅಂದ್ರೆ ಇನ್ನುಳಿದ ಮಕ್ಕಳನ್ನ ಹೊರತುಪಡಿಸಿ ಅಂತಲ್ಲ, ಅದೇ ತರಗತಿಯಲ್ಲಿ ಅವ್ರಿಗೆ ಹೆಚ್ಚಿನ ಗಮನವನ್ನು ನಾವು ಕೊಟ್ಟು ಏನು ಮಾಡ್ತೀವಿ ಅಂತಂದ್ರೆ ಅವರನ್ನೂ ಕೂಡ ಶಿಕ್ಷಣದಲ್ಲಿ ಮುಂದೆ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಜೊತೆಗೆ ಈ ಕಾಯ್ದೆಯಲ್ಲಿ ಶಿಕ್ಷಕರೊಂದಿಗೆ ಪೋಷಕರು ಸದಾ ಸಂಪರ್ಕದಲ್ಲಿರಬೇಕು ಅಂತ ಹೇಳ್ತಾರೆ. ನೀವು ಕೂಡ ನಿಮ್ಮ ಮಕ್ಕಳ ಪ್ರಗತಿಯನ್ನು ಪರಿಶೀಲಿಸೋಕ್ಕೋಸ್ಕರ ಶಿಕ್ಷಕರೊಂದಿಗೆ ಸದಾ ಸಂಪರ್ಕದಲ್ಲಿರ್ಬೇಕು. ಸಂಪರ್ಕದಲ್ಲಿರ್ಬೇಕಂತಂದ್ರೆ ಅವಾಗ ಅವಾಗ ನಿಮ್ಮ ಮಕ್ಕಳು ಹೇಗೆ ಶಾಲೆಯಲ್ಲಿ ಕಲಿತಾ ಇದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರವಾ ಇಲ್ಲವಾ, ಅವರು ಬರೀ ಹುಡುಗಾಟದಲ್ಲಿ ತೊಡಗಿದ್ದಾರಾ ಅನ್ನೋದನ್ನ ವಿಚಾರಿಸೋಕ್ಕೋಸ್ಕರ ನಿಮ್ಮ ಆಯಾ ತರಗತಿ ಶಿಕ್ಷಕರನ್ನ ನೀವು ಸಂಪರ್ಕ ಮಾಡಬೇಕಾಗ್ತದೆ. ನೋಡಿ, ಪೋಷಕರು ಎಷ್ಟು ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇವೆ ಅಷ್ಟರ ಮೇಲೆ ಸಮಾಜದ ನಿರ್ಮಾಣ, ಮಕ್ಕಳ ನಿರ್ಮಾಣ ಆಗ್ತೈತೆ. ಕೇವಲ ಶಿಕ್ಷಕರಿಂದ ಮಾತ್ರವಲ್ಲದೆ ಇದಕ್ಕೆ ಪೋಷಕರು ಕೂಡ ಹೊಣೆಗಾರರಾಗಿರ್ತಾರೆ. ಜೊತೆಗೆ ಈ ಆಕ್ಟ್ ಮುಖಾಂತರ ಹೇಳ್ಬೇಕಾದ್ರೆ ಇನ್ನು ಪೋಷಕರ ಕೆಲವು ಜವಾಬ್ದಾರಿಗಳು ಅಂತ ಹೇಳ್ತೇವೆ. ಆ ಪೋಷಕರ ಕರ್ತವ್ಯಗಳು ಅಥವಾ ಜವಾಬ್ದಾರಿಗಳು ಅಂತ ಹೇಳ್ತೀವಿ. ಪ್ರಮುಖವಾಗಿ ಶಿಕ್ಷಕರಿಗಿಂತ ಪೋಷಕರ ಜವಾಬ್ದಾರಿಯನ್ನೇ ಈ ಆಕ್ಟಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಸ ಮಕ್ಕಳನ್ನ ಪೋಷಕರು ಸರಿಯಾದ ಸಮಯಕ್ಕೆ ಶಾಲೆಗೆ ತಲುಪಿಸುವಂಥದ್ದು. ಎಲ್ಲೋ ದಾಟೋ ಸಮಯದ ನೀವು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಮಕ್ಕಳನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಸರಿಯಾದ ಸಮಯಕ್ಕೆ ಒಂಬತ್ತು ಗಂಟೆ ಒಳಗಡೆ ಶಾಲೆಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಮಕ್ಕಳ ದೈನಂದಿನ ಚಟುವಟಿಕೆಗಳನ್ನು ನೀವು ಸದಾ ಗಮನಿಸ್ತಾ ಇರಬೇಕು. ಶಮಿತಾ ಟೀಚರ್ ಹೇಳಿದ್ರು ಅವಾಗಲೇ, ಪ್ರತಿದಿನ ಮಗು ಶಾಲೆಯಲ್ಲಿ ಏನು ಓದ್ತಾ ಇದೆ, ಏನು ಕೆಲಸ ಮಾಡ್ತಾ ಇದೆ, ಮನೆಗೆ ಬಂದ ನಂತರ ಟೀಚರ್ನವರು ಹೋಮ್ವರ್ಕ್ ಕೊಟ್ಟಿದ್ದಾರಾ ಇಲ್ಲವಾ, ಹೋಮ್ವರ್ಕ್ ಕೊಟ್ಟಿಲ್ವಾ, ಹಾಗಾದ್ರೆ ಬೇರೆ ಟೀಚರ್ ಯಾರಾದರೂ ಬೇರೆ ಸಬ್ಜೆಕ್ಟ್ ಹೋಮ್ವರ್ಕ್ ಕೊಟ್ಟಿದ್ದಾರಾ, ನೋಟ್ಸ್ ಬರೀಲಿಕ್ಕೆ ಹೇಳಿದಾರಾ, ಇಂಥ ಎಲ್ಲ ವಿಷಯಗಳನ್ನು ಮಗುವಿನಲ್ಲಿ ಚರ್ಚೆ ಮಾಡಬೇಕು. ನನಗೆ ಖುಷಿಯಾದ ವಿಷಯ ಏನಂದ್ರೆ, ಪತ್ರಕರ್ತರು ಒಬ್ರು ಹೇಳಿದ್ರು, ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ ಸೇರಿಸಿದಾಗ ನಾವೇನು ಮಾಡ್ತೀವಿ, ಮೂವತ್ತು ನಲವತ್ತು ಐವತ್ತು ಸಾವಿರ ರೂಪಾಯಿ ಫೀಸ್ ಕಟ್ಟಿದ್ದಕ್ಕೋಸ್ಕರ ನಾವೇನು ಮಾಡ್ತೀವಿ, ಮಗುವನ್ನು ಸರಿಯಾಗಿ ಸಂಜೆ ಬಂದು ವಿಚಾರಿಸ್ತೀವಿ, ನಿನಗಿಷ್ಟು ಫೀಸ್ ಕೊಟ್ಟಿದ್ದೀವಿ, ಇಷ್ಟು ಐವತ್ತು ಸಾವಿರ ಇಪ್ಪತ್ತು ಸಾವಿರ ಫೀಸ್ ಕೊಟ್ಟು ಕಲಿಸ್ತಾ ಇದ್ದೇವೆ, ನೀನು ಓದ್ತಾ ಇದ್ದೀಯಾ ಇಲ್ಲಿಯಾ ಅಂತ ಹೇಳಿ ಬ್ಯಾಗಲ್ಲಿ ಚೆಕ್ ಮಾಡುವ ಮುಖಾಂತರ ನಾವು ಏನು ಮಾಡ್ತೀವಿ, ಮಗುಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತೀವಿ. ಅದೇ ನೀವು ಇದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಆಗ್ಬೇಕಾಗಂಥದ್ದು. ಇಲ್ಲಿ ಎಲ್ಲ ಟೀಚರು ಹೆಚ್ಚಿನ ನಾಲೆಜಬಲ್ ಟೀಚರೇ ಇರೋದು. ನಾಲ್ಕು ನಾಲ್ಕು ಐದೈದು ಪರೀಕ್ಷೆಗಳನ್ನು ಪಾಸ್ ಮಾಡಿ ಶಿಕ್ಷಕರಾಗಿ ಬರೋದಂದ್ರೆ ಸಾಮಾನ್ಯವಲ್ಲ. ನೋಡಿ, ನೀವು ಪ್ರೈವೇಟಲ್ಲಿ ಇರ್ತಕ್ಕಂಥ ಶಿಕ್ಷಕರ ಕ್ವಾಲಿಫಿಕೇಷನ್ ನೋಡಿ, ಗೌರ್ಮೆಂಟ್ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರ ಕ್ವಾಲಿಫಿಕೇಷನ್ ನೋಡಿ, ನಾವು ತುಂಬ ಅದ್ಭುತವಾಗಿ ಮಕ್ಕಳಿಗೆ ಬೋಧನೆಯನ್ನು ಮಾಡ್ತೀವಿ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಪೋಷಕರು ತಮ್ಮ ಜವಾಬ್ದಾರಿಯನ್ನು ಮರಿಬಾರದು. ಮಗು ಮನೆಗೆ ಬಂದ ನಂತರ ಹೋಮ್ವರ್ಕ್ ಮಾಡಿದಾನ ಇಲ್ಲವಾ, ಬ್ಯಾಗಲ್ಲಿ ಏನು ಇಟ್ಟಿದ್ದಾನ ಇಲ್ವಾ, ಅವ್ರು ಸರ್ ಹೇಳಿದ್ರು, ಪತ್ರಕರ್ತರು ಹೇಳಿದ್ರು, ಆ ಬ್ಯಾಗಲ್ಲಿ ಏನೇ, ನಾವು ಮೊನ್ನೆ ಬ್ಯಾಗನ್ನ ಚೆಕ್ ಮಾಡಿದಾಗ ನಾವು ಗ್ರೂಪಿಗೆ ಫೋಟೋ ಕೂಡ ಹಾಕಿದ್ದೀವಿ, ಬ್ಯಾಗಲ್ಲಿ ತುಂಬ ಮಕ್ಕಳದ್ದು ಬೇರೆ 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 ಮೆಟೀರಿಯಲ್ಸ್ಗಳೆಲ್ಲ ಸಿಗ್ತಾ ಹೋಗ್ತದೆ. ಅಂಥದ್ದೆಲ್ಲ ಇದೇ ಹಂತದಲ್ಲಿ ಬಾಲ್ಯಾವಸ್ಥೆಯಲ್ಲಿ ಅದಕ್ಕೆ ನಾವು ಕಡಿವಾಣವನ್ನು ಹಾಕಬೇಕಾಗ್ತದೆ. ಬಾಲ್ಯಾವಸ್ಥೆಯಲ್ಲಿ ಕಡಿವಾಣ ಹಾಕದಿದ್ದರೆ ಮುಂದೆ ಅದಕ್ಕೆ ಯಾರು ಕಡಿವಾಣ ಹಾಕ್ತಾರೆ ಅನ್ನೋದು ನಿಮ್ಗೆ ಗೊತ್ತಿದೆ, ಅದೇ ನಾವು ಹೆಚ್ಚು ಹೇಳಬೇಕಂದಿಲ್ಲ. ಇದು ಪೋಷಕರ ಜವಾಬ್ದಾರಿ ಆಗಿರ್ತದೆ. ಜೊತೆಗೆ ಪೋಷಕರ ಇನ್ನೊಂದು ಜವಾಬ್ದಾರಿ ಅಂದ್ರೆ ಏನು, ಶಿಕ್ಷಕರೊಂದಿಗೆ ಅನುಚಿತವಾಗಿ ವರ್ತಿಸಬೇಡಿ ಅಂತ. ನಾವು ಬೆಳಗ್ಗೆಯಿಂದ ಸಂಜೆವರೆಗೆ ಮಕ್ಕಳನ್ನ ಪಾಠ ಹೇಳಿ ಹೇಳಿ ಅವ್ರನ್ನ ತಡೆದು ತಡೆದು ಸಾಕಾಗಿರ್ತದೆ.
ನೀವು ಕೂಡ ಶಾಲೆಗೆ ಬಂದಾಗ ಶಿಕ್ಷಕರನ್ನ ಸಂಪರ್ಕ ಮಾಡಿದಾಗ ಅವರೊಂದಿಗೆ ಸರಿಯಾಗಿ ಒಂದು ವರ್ತನೆಯನ್ನು ಮಾಡುವುದು ಬಹಳ ಮುಖ್ಯ ಆಗ್ತದೆ. ಇತ್ತೀಚೆಗೆ ಉತ್ತರ ಕರ್ನಾಟಕ ಒಂದು ಕಿರುಚಿತ್ರ ಬಂದಿದ್ದು ನೀವು ನೋಡಿರ್ಬೋದು. ಒಬ್ಬ ಶ್ರೀಮಂತ ವ್ಯಕ್ತಿ ಏನು ಮಾಡ್ತಾರಪ್ಪ ಅಂದ್ರೆ ತನ್ನ ಮಗನಿಗೆ ಒಂದು ಏಟು ಹೊಡೆದಿದ್ದಾರೆ ಅಂತೇಳಿ ಶಾಲೆಯಲ್ಲಿ ಬೇಕಾಬಿಟ್ಟಿ ಬಂದು ಶಾಲೆಯ ಟೀಚರ್ಗೆ ಎಲ್ಲ ಬೈದು ಹಾಗೆ ಹೀಗೆ ಮಾಡಿ ಮಗುವನ್ನ ಇನ್ನು ಹೊಡಿಕೂಡುದು ಅಂತ ಹೇಳಿದಾಗ ಏನಾಗ್ತದೆ, ಮುಂದೆ ಅದೇ ಮಗು ಏನಾಗ್ತದೆ, ಕುಡಿತದ ಅಮಲಕ್ಕೆ ಒಳಗಾಗ್ತದೆ, ಜೂಜಾಟವನ್ನ ಆಡ್ತದೆ, ನನಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಳಿ ಸಮಾಜದ ಸ್ವಾಸ್ಥ್ಯವನ್ನ ಕೆದಡುವಂತ ಪ್ರಯತ್ನವನ್ನು ಮಗು ಮಾಡ್ತದೆ. ಜೊತೆಗೆ ಕೊಲೆಗಡುಕ ಆಗ್ತಾನೆ. ಜೊತೆಗೆ ನಂತರ ಏನಾಗ್ತದೆ, ಆ ಮಗು ಆ ಪೊಲೀಸ್ ಠಾಣೆ ಮೆಟ್ಟಲನ್ನು ಹತ್ತುವಂತ ಪರಿಸ್ಥಿತಿ ಬರ್ತದೆ. ಹಾಗೆ ಅದು ಆಗ್ಬಾರ್ದು. ನೀವೊಂದು ಸ್ವಲ್ಪ ನಮಗೆ ಏನ್ ಮಾಡ್ಬೇಕು ಅಂದ್ರೆ ಫ್ರೀಡಮ್ ಕೊಡಬೇಕು. ಸರ್ ನಾವು ಇದ್ದೇವೆ, ಮಕ್ಕಳನ್ನು ಸರಿಯಾಗಿ ಸ್ವಲ್ಪ ಗಮನಿಸ್ಕೊಳ್ಳಿ, ಏನ್ ತೊಂದರೆ ಇಲ್ಲ, ಒಂದು ಏಟು ಹೊಡೆದ್ರು ಕೂಡ ನೀವು ಸರಿಯಾಗಿ ತಿದ್ದಿ ಸರ ಅಂತ ಹೇಳಿದ್ರೆ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ನಿಮ್ಮ ಮಕ್ಕಳನ್ನ ನಿಮಗಿಂತಲೂ ಹೆಚ್ಚು ಆ ನಿಮಗಿಂತಲೂ ಹೆಚ್ಚು ಜವಾಬ್ದಾರಿ ತಗೊಂಡು ಕಲಿಸುವಂತ ಗುರಿ ನಮ್ಮಲ್ಲೂ ಇರ್ತದೆ. ನೋಡಿ, ಶಿಕ್ಷಣದಲ್ಲಿ ನಾವು ಮಕ್ಕಳಿಗೆ ಅರ್ಥ ಮಾಡಿಸಿದ್ರೆ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ. ನಾವು ಸಂಜೆ ಪಾಠ ಮಾಡಿ ಹೋದಾಗ, ಮನೆಗೆ ಹೋದಾಗ ನಾವು ಸರಿಯಾಗಿ ಪಾಠ ಮಾಡದೇ ಇದ್ರೆ ಏನಾಗ್ತದೆ ಅಂದ್ರೆ ನಮಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಪ್ರಾರಂಭದಲ್ಲಿ ಬಂದಾಗ ನನಗೆ ಅದೇ ಫೀಲ್ ಆಗ್ತಿತ್ತು. ನಾನು ಹೇಳೋದು ಯಾರಿಗೂ ಅರ್ಥ ಆಗೋದಿಲ್ಲ, ಮಾತನಾಡೋದು ಯಾರಿಗೂ ಅರ್ಥ ಆಗೋದಿಲ್ಲ, ಪೋಷಕರಿಗೆ ಅರ್ಥ ಆಗೋದಿಲ್ಲ ಅಂದ್ರೆ ಮಕ್ಕಳಿಗೆ ಯಾವುದೇ ಲೆಕ್ಕಕ್ಕೂ ಅರ್ಥವೇ ಆಗೋದಿಲ್ಲ ಅಂತೇಳಿ ದಿನಾಲು ಹೋಗಿ ಮನೆಯಲ್ಲಿ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತೋದಿಲ್ಲ. ಇನ್ನು ಇವ್ರಿಗೆ ಯಾವ ಲೆಕ್ಕದಲ್ಲಿ ಬೋಧನೆ ಮಾಡ್ಬೇಕಪ್ಪ? ಸಾಕಷ್ಟು ವಿಷಯ ಪರಿಣಿತಿ ಇರ್ತದೆ, ಸಾಕಷ್ಟು ಜ್ಞಾನ ಇರ್ತದೆ, ಮಕ್ಕಳಿಗೆ ಅದನ್ನು ಮುಟ್ಟಿಸುವಲ್ಲಿ ನಾವು ಫೇಲ್ಯೂರ್ ಆದ್ರೆ ಅದು ಪ್ರಯೋಜನಕ್ಕಿಲ್ಲ ಅಂತ. ಅದಕ್ಕೆ ಒಂದೆರಡು ವರ್ಷ ಆದ ನಂತರ ಏನಪ್ಪಾ ಅಂತ ಮಕ್ಕಳು ನಮ್ಮ ಭಾಷೆಯನ್ನು ಕಲಿತಾ ಇದ್ರೆ ಸರಾಗವಾಗಿ ಹೋಗ್ತಾ ಇದೆ. ಇದು ಇಷ್ಟೆಲ್ಲ ಜವಾಬ್ದಾರಿಗಳು ಪೋಷಕರು ತೆಗೆದುಕೊಳ್ಬೇಕಾಗ್ತದೆ ತೆಗೆದುಕೊಳ್ಬೇಕಾಗ್ತದೆ. ಇನ್ನು ಮುಂದಿನದಾಗಿ ಮಕ್ಕಳ ಹಕ್ಕುಗಳು, ನಾನು ಸಂಕ್ಷಿಪ್ತ ವಿಷಯನ ಹೇಳ್ತಾ ಹೋಗ್ತೀನಿ, ತುಂಬಾ ಸಮಯವನ್ನು ತೆಗೆದುಕೊಳ್ಳೋದು ಬೇಡ. ಮಕ್ಕಳ ಹಕ್ಕುಗಳಲ್ಲಿ ಪ್ರಮುಖವಾಗಿ ನಾಲ್ಕು ಹಕ್ಕುಗಳನ್ನು ನಾವು ಚರ್ಚೆ ಮಾಡಬೇಕಾಗ್ತದೆ. ಒಂದೇದು ಬದುಕುವ ಹಕ್ಕು ಅಂತ ಹೇಳ್ತೀವಿ, ಜೀವಿಸುವ ಹಕ್ಕು ಅಂತ ಹೇಳ್ತೀವಿ. ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಂದು ಜೀವಿಗೆ ಜೀವಿಸುವ ಹಕ್ಕು ಇದೆ. ಆದ್ರೆ ಪ್ರತ್ಯೇಕವಾಗಿ ನಾವು ಮಕ್ಕಳಿಗೆ ಜೀವಿಸುವ ಹಕ್ಕನ್ನು ಹೇಳ್ತೀವಿ, ಆ ಹಕ್ಕು ಇದೆ ಅಂತ ಹೇಳ್ತೀವಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪೋಷಕರಾದ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಮಕ್ಕಳ ಬಾಲ್ಯವನ್ನು ಕಸಿದುಕೊಳ್ತಾ ಇದ್ದೀವಿ. ಮಕ್ಕಳಿಗೆ ಆವಾಗಲೇ L K G U K G ಅಂತೇಳಿ ಇಷ್ಟು ಹೊರೆಯಾಗಿ ಬ್ಯಾಗ್ ತುಂಬಿಸಿ ಕಳಿಸೋದೇ ಕಳಿಸೋದು, ಬಸ್ ಹತ್ಸೋದು, ವಾಹನ ಹತ್ಸೋದು, ಮಗು ಹೋಗೋದೇ ಹೋಗೋದು, ಬಂದ ನಂತರ ಬುಕ್ ತೆಗಿ, ಪುಸ್ತಕ ತೆಗಿ, ಬರೀ ಇದು ಅದಂತ ಹೇಳಿ ಐದು ವರ್ಷದೊಳಗಿನ ಮಗುವನ್ನು ನಾವು ಬಹಳಷ್ಟು ಮಾನಸಿಕವಾಗಿ ಅವರವ್ರಿಗೆ ದೈಹಿಕವಾಗಿ ಹಿಂಸೆಯನ್ನು ನೀಡ್ತಾ ಇದ್ದೀವಿ. ಬದುಕುವ ಹಕ್ಕು ಅಂದ್ರೆ ಮಕ್ಕಳಿಗೆ ಪ್ರತ್ಯೇಕವಾಗಿ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ಅವರ ಬಾಲ್ಯ ಜೀವನವನ್ನು ನಾವು ಕಸಿದುಕೊಳ್ಬಾರ್ದು. ಆಟದೊಂದಿಗೆ ಪಾಠ, ಆಟ ಆಡಬೇಕು ಮಗು, ಪಾಠ ಇರಬೇಕು, ದೈಹಿಕವಾಗಿ ಬಲಿಷ್ಠವಾಗಿರ್ಬೇಕು, ಮಾನಸಿಕವಾಗಿ ಬಲಿಷ್ಠವಾಗಿರ್ಬೇಕು. ನೋಡಿ, ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದ್ರೆ ಎಷ್ಟೋ ಶಿಕ್ಷಣವನ್ನು ಪಡೆದುಕೊಂಡು ಕೂಡ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡ ಮಕ್ಕಳೇ ಒಂದು ಸ್ವಲ್ಪ ಈ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಸಮಾಜದಲ್ಲಿ ಏನೇನೋ ಆಗ್ತಾ ಇದ್ದಾವೆ. ಅದು ಯಾಕೆ ಅಂದ್ರೆ ಪ್ರಾರಂಭದ ಹಂತದಲ್ಲಿ ಬಾಲ್ಯಾವಸ್ಥೆ ಅಂತ ಏನು ಹೇಳ್ತೀವಿ ನಾವು, ಅವರದು ಒಂದರಿಂದ ಹತ್ತು ವರ್ಷದ ಒಳಗಿನ ಅವಸ್ಥೆ ಏನಿದೆ ಅಲ್ಲ, ಅಲ್ಲಿ ಮಕ್ಕಳನ್ನ ಸ್ವಲ್ಪ ನಾವು ಪ್ರೀತಿಯಿಂದ ನೋಡ್ಕೊಳ್ಳೋದ್ರ ಜೊತೆಗೆ ಸ್ವಲ್ಪ ಆಟ ಆಡ್ಲಿ, ಸ್ವಲ್ಪ ಓದ್ಕೊಳ್ಬೇಕು, ಅದ್ರ ಜೊತೆಗೆ ಆಟ ಆಡಬೇಕು. ಇದನ್ನೆಲ್ಲ ಮಾಡಿದ್ರೆ ಅವ್ರನ್ನ ದೈಹಿಕವಾಗಿ ನಾವು ಸದೃಢವಾಗಿ ನೆಲೆ ನಿಲ್ಲುವಂತೆ ಮಾಡ್ಬೋದು. ಇನ್ನೊಂದು ಎರಡನೇದಾಗಿ ಮಕ್ಕಳ ಪ್ರಮುಖ ಹಕ್ಕುಗಳಲ್ಲಿ ಅವರು ವಿಕಾಸ ಹೊಂದುವ ಹಕ್ಕು ಅಂತ, ವಿಕಾಸ ಹೊಂದ್ತಾ ಇರ್ತಾರೆ, ಅದೇನು ತೊಂದರೆ ಇಲ್ಲ. ಆ ನಂತರ ಭಾಗವಹಿಸುವಿಕೆ ಹಕ್ಕು ಅಂತ.
ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.